ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಣೇಶನನ್ನು ಪಾರ್ವತಿಯು ಅವಳ ದೇಹದ ಕೊಳೆಯಿಂದ ಸೃಷ್ಟಿ ಮಾಡಿದಳು ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಆದರೆ ಸ್ನೇಹಿತರೆ, ಇದು ಶುದ್ಧ ಸುಳ್ಳು. ಹಾಗಾದರೆ ಗಣೇಶನನ್ನು ಪಾರ್ವತಿಯು ಸೃಷ್ಟಿ ಮಾಡಿದ್ದು ಹೇಗೆ ಗೊತ್ತಾ? ಸ್ನೇಹಿತರೆ, ಗಣೇಶನಿಗೆ ಆನೆಯ ತಲೆಯನ್ನು ಇಡಲು ಕಾರಣವೇನು? ಅಷ್ಟೇ ಅಲ್ಲದೆ ಯಾರಾದರೂ ಏನಾದರೂ ಶುಭ ಕಾರ್ಯವನ್ನು ಮಾಡಬೇಕಾದರೆ ಗಣೇಶನನ್ನು ಮೊದಲು ಪೂಜಿಸುವುದು ಯಾಕೆ ಗೊತ್ತಾ? ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಒಂದೊಂದೇ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಒಮ್ಮೆ ಪಾರ್ವತೀ ದೇವಿಯು ಶಿವನ ವಾಹನವಾದಂತಹ ನಂದಿಯನ್ನು ಕರೆದು, ನಾನು ಸ್ನಾನ ಮಾಡಲು ಹೋಗುತ್ತೇನೆ, ನೀನು ಇಲ್ಲಿಯೇ ನಿಂತು ಕಾವಲು ಕಾಯುತ್ತಾ ಯಾರೇ ಬಂದರೂ ಸಹ ಒಳಗಡೆ ಬಿಡಬೇಡ ಎಂದು ಹೇಳಿ ಪಾರ್ವತೀ ದೇವಿಯು ಸ್ನಾನ ಮಾಡಲು ಹೋಗುತ್ತಾಳೆ. ಆಗ ಅಲ್ಲಿಗೆ ಮಹಾದೇವನು ಬರುತ್ತಾನೆ. ತನ್ನ ಪ್ರಭುವಾದಂತಹ ಮಹಾದೇವನನ್ನು ತಡೆಯಲು ನಂದಿ ಧೈರ್ಯ ಮಾಡಲಿಲ್ಲ. ಹೀಗಾಗಿ ಶಿವನು ನೇರವಾಗಿ ಒಳಗಡೆ ಬಂದು, ದೇವಿ ಎಲ್ಲಿರುವೆ ಎಂದು ಕೇಳುತ್ತಾರೆ. ಶಿವನ ಮಾತನ್ನು ಕೇಳಿ ಹೊರಬಂದಂತಹ ಪಾರ್ವತಿ ದೇವಿಯು, ನೀವು ಹೇಗೆ ಒಳಗಡೆ ಬಂದಿರಿ ಸ್ವಾಮಿ, ನಂದಿ ನಿಮ್ಮನ್ನು ತಡೆಯಲಿಲ್ಲವೇ ಎಂದು ಕೇಳುತ್ತಾಳೆ. ಅದಕ್ಕೆ ಮಹಾದೇವನು, ನಂದಿ ನನ್ನ ಆಜ್ಞೆಯನ್ನು ಪಾಲಿಸುತ್ತಾನೇ ಹೊರತು ನನ್ನನ್ನು ಎಂದಿಗೂ ತಡೆಯುವುದಿಲ್ಲ ಎಂದು ಹೇಳುತ್ತಾರೆ. ಆಗ ಪಾರ್ವತಿ ದೇವಿಯು ಕೋಪಗೊಂಡು, ನಂದಿ ನನ್ನ ಮಾತನ್ನು ಈ ರೀತಿ ತಿರಸ್ಕಾರ ಮಾಡಬಾರದಿತ್ತು ಎಂದು ಕೋಪಿಸಿಕೊಳ್ಳುತ್ತಾಳೆ. ಆಗ ಮಹಾದೇವನು ಕೂಡ ಅಲ್ಲಿಂದ ಬೇಜಾರಿನಿಂದಲೇ ಹೊರಗೆ ಹೋಗುತ್ತಾರೆ. ಆಗ ಪಾರ್ವತಿ ದೇವಿಯು ತನ್ನ ಮನಸ್ಸಿನಲ್ಲಿ, ನನ್ನ ಮಾತನ್ನು ಚಾಚೂ ತಪ್ಪದೆ ಪಾಲಿಸುವ ಬುದ್ಧಿವಂತ ಮಗನನ್ನು ನಾನೇ ಸೃಷ್ಟಿ ಮಾಡುತ್ತೇನೆ ಎಂದು ತೀರ್ಮಾನಿಸಿ ಸ್ನಾನಕ್ಕೆಂದು ಮೈಯೆಲ್ಲ ಹಚ್ಚಿಕೊಂಡಿದ್ದ ಅರಿಶಿಣವನ್ನು ತೆಗೆದು ಅದನ್ನು ಕಲಸಿ ಅದರಿಂದ ಒಂದು ಸುಂದರವಾದ ಬಾಲಕನ ಮೂರ್ತಿಯನ್ನು ಸೃಷ್ಟಿಸುತ್ತಾರೆ. ನಂತರ ಆ ಬಾಲಕನ ಮೂರ್ತಿಗೆ ಜೀವವನ್ನು ತುಂಬುತ್ತಾರೆ ಮತ್ತು ಆ ಬಾಲಕನಿಗೆ ಗಣೇಶ ಎನ್ನುವಂತಹ ಹೆಸರನ್ನು ಇಡುತ್ತಾರೆ. ನಂತರ ಆ ಬಾಲಕನನ್ನು ತಬ್ಬಿ ಮುದ್ದಾಡುತ್ತಾರೆ. ಸ್ನೇಹಿತರೆ, ಹೀಗೆ ಮತ್ತೊಂದು ದಿನ ಪಾರ್ವತಿ ದೇವಿಯು ತನ್ನ ಮಗನಾದಂತಹ ಗಣೇಶನಿಗೆ, ಮಗು ಗಣೇಶ, ನಾನೀಗ ಸ್ನಾನಕ್ಕೆಂದು ಹೋಗುತ್ತೇನೆ, ನನ್ನ ಅಪ್ಪಣೆ ಇಲ್ಲದೆ ನಾನು ಹೇಳುವವರೆಗೂ ಯಾರನ್ನೂ ಒಳಗಡೆ ಬಿಡಬೇಡ ಎಂದು ಹೇಳುತ್ತಾಳೆ. ಆಗ ಗಣೇಶ, ಅವಶ್ಯವಾಗಿ ಅಮ್ಮ, ನಿಮ್ಮ ಅಪ್ಪಣೆ ಇಲ್ಲದೆ ಯಾರನ್ನೂ ಕೂಡ ಒಳಗಡೆ ಬಿಡುವುದಿಲ್ಲ. ನೀವು ನಿಶ್ಚಿಂತೆಯಿಂದ ಸ್ನಾನ ಮಾಡಿ, ನಾನು ಕಾವಲನ್ನು ಕಾಯುತ್ತೇನೆ ಎಂದು ಹೇಳಿ ಗಣೇಶನು ಕಾವಲು ಕಾಯಲು ಹೋಗುತ್ತಾನೆ. ಹೀಗೆ ಗಣೇಶನು ಬಾಗಿಲ ಬಳಿ ನಿಂತು ಕಾವಲು ಕಾಯುತ್ತಾ ನಿಂತಾಗ ಮಹಾದೇವನು ವೇಗವಾಗಿ ಬರುತ್ತಿರುವುದನ್ನು ಕಂಡ ಗಣೇಶ, ಅಲ್ಲೇ ನಿಲ್ಲಿ, ನನ್ನನ್ನು ಕ್ಷಮಿಸಿಬಿಡಿ, ನೀವು ಒಳಗಡೆ ಹೋಗುವಂತಿಲ್ಲ ಎಂದು ಹೇಳುತ್ತಾನೆ. ಆಗ ಪರಮೇಶ್ವರನು, ನೀನು ಯಾರು? ನನ್ನ ಮನೆಗೆ ಹೋಗಲು ನನ್ನನ್ನೇ ತಡೆಯುತ್ತಿರುವೆಯಲ್ಲ ಎಂದು ಕೇಳಿದಾಗ ಗಣೇಶ ಹೇಳುತ್ತಾನೆ, ನಾನು ಗೌರಿಪುತ್ರ ಗಣೇಶ. ನನ್ನ ತಾಯಿಯ ಮಾತನ್ನು ನಾನು ಪಾಲಿಸುತ್ತಿದ್ದೇನೆ. ಅವರು ಹೇಳುವವರೆಗೂ ಯಾರನ್ನೂ ಒಳಗಡೆ ಬಿಡಬಾರದು ಎಂದು ಅವರು ಹೇಳಿದ್ದಾರೆ ಎಂದು ಹೇಳುತ್ತಾನೆ. ಆಗ ಮಹಾದೇವ, ಪಾರ್ವತಿ ಹೇಳಿರುವ ಮಾತು ನನಗೆ ಅನ್ವಯಿಸುವುದಿಲ್ಲ, ಏಕೆಂದರೆ ನಾನು ಆಕೆಯ ಪತಿ, ನನ್ನನ್ನು ಒಳಗಡೆ ಬಿಡು ಎಂದು ಹೇಳುತ್ತಾರೆ. ಆದರೆ ತಾಯಿಯ ಮಾತನ್ನು ಚಾಚೂ ತಪ್ಪದೆ ಪಾಲಿಸುವ ಗಣೇಶ, ನೀವು ಯಾರಾದರೇನು, ನನ್ನ ತಾಯಿ ಹೇಳುವವರೆಗೂ ನಾನು ಯಾರನ್ನೂ ಸಹ ಒಳಗಡೆ ಬಿಡುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಕೋಪಗೊಂಡಂತಹ ಮಹಾದೇವನು, ಹಠ ಮಾಡಬೇಡ ಬಾಲಕ, ಸುಮ್ಮನೆ ನನಗೆ ದಾರಿ ಬಿಡು, ಇಲ್ಲವಾದರೆ ಇದರ ಪರಿಣಾಮ ತುಂಬ ಕೆಟ್ಟದ್ದಾಗಿರುತ್ತದೆ ಎಂದು ಹೇಳುತ್ತಾರೆ. ಆಗ ಗಣೇಶನು, ಇದರ ಪರಿಣಾಮವು ಏನಾದರೂ ಆಗಲಿ, ಸೂರ್ಯ ಪಶ್ಚಿಮದಲ್ಲಿ ಹುಟ್ಟಬಹುದು, ಚಂದ್ರ ಅವನ ಮಾರ್ಗವನ್ನೇ ಬದಲಿಸಬಹುದು, ಆದರೆ ನಾನು ನನ್ನ ತಾಯಿಗೆ ಕೊಟ್ಟ ಮಾತನ್ನು ಮಾತ್ರ ಎಂದಿಗೂ ಮರೆಯುವುದಿಲ್ಲ ಎಂದು ಗಣೇಶನೂ ಸಹ ಮಹಾದೇವನ ವಿರುದ್ಧವಾಗಿ ಹೇಳುತ್ತಾನೆ. ಆಗ ಶಿವನ ಕೋಪವನ್ನು ಕಂಡಂತಹ ನಂದಿಯು ಶಿವನಿಗೆ ದಾರಿ ಬಿಡಲು ಗಣೇಶನನ್ನು ಎಷ್ಟೇ ಕೇಳಿಕೊಂಡರೂ ಗಣೇಶನು ಮಾತ್ರ ಯಾರ ಮಾತಿಗೂ ಒಪ್ಪಲೇ ಇಲ್ಲ. ನಂತರ ಶಿವನಿಗೆ ಅತ್ಯಂತ ಕೋಪ ಬಂದು ತನ್ನ ತ್ರಿಶೂಲದಿಂದ ಗಣೇಶನ ಆ ತಲೆಯನ್ನು ತೆಗೆದು ಬಿಡುತ್ತಾನೆ. ಆಗ ಗಣೇಶ ನೋವಿನಿಂದ ಅಮ್ಮ ಎಂದು ಕೂಗಿದ ಶಬ್ದ ಕೇಳಿ ಒಳಗಿದ್ದ ಪಾರ್ವತಿ ದೇವಿಯು ಓಡಿ ಬಂದು, ಅಯ್ಯೋ ಸ್ವಾಮಿ, ಏನು ಮಾಡಿಬಿಟ್ಟಿರಿ, ಇವನು ನನ್ನ ಮಗ, ಅಯ್ಯೋ ಗಣೇಶ, ಏನಾಯ್ತು ನಿನಗೆ, ನಿಮ್ಮ ಮಗನನ್ನೇ ಕೊಂದು ಬಿಟ್ಟಿರಲ್ಲ ಸ್ವಾಮಿ ಎಂದು ಗೋಗರಿಯುತ್ತಾಳೆ. ಆಗ ಬ್ರಹ್ಮದೇವರು ಕೂಡ ಅಲ್ಲಿಗೆ ಬರುತ್ತಾರೆ. ಆಗ ಪಾರ್ವತಿ ದೇವಿಯು ಶಿವನ ಹತ್ತಿರ, ಸ್ವಾಮಿ, ಹೇಗಾದರೂ ಮಾಡಿ ನನ್ನ ಮಗನನ್ನು ಮತ್ತೆ ನನಗೆ ಬದುಕಿಸಿಕೊಡಿ ಎಂದು ಕೇಳಿಕೊಳ್ಳುತ್ತಾಳೆ. ಆಗ ಮಹಾದೇವನು, ದೇವಿ, ಅದು ಎಂದಿಗೂ ಸಾಧ್ಯವಿಲ್ಲ. ನನ್ನ ಶಸ್ತ್ರದಿಂದ ಒಮ್ಮೆ ತಲೆಯನ್ನು ಬೇರ್ಪಡಿಸಿದ ಮೇಲೆ ಮತ್ತೆ ಆ ತಲೆಯನ್ನು ಜೋಡಿಸುವುದು ಅಸಾಧ್ಯದ ಮಾತು ಎಂದು ಹೇಳುತ್ತಾರೆ.
ಆಗ ಬ್ರಹ್ಮದೇವರು ಇದಕ್ಕೆ ಒಂದೇ ಒಂದು ಪರಿಹಾರವಿದೆ. ಅದೇನೆಂದರೆ, ಯಾರು ಉತ್ತರ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗಿರುತ್ತಾರೆ ಅಂತಹವರ ತಲೆಯನ್ನು ತಂದು ಜೋಡಿಸಿದರೆ ಗಣೇಶನಿಗೆ ಮತ್ತೆ ಜೀವ ಕೊಡಬಹುದು ಎಂದು ಹೇಳುತ್ತಾರೆ. ಆಗ ಮಹಾದೇವನು ಬೇಗ ಹೋಗಿ ಯಾರು ಉತ್ತರ ದಿಕ್ಕಿನಲ್ಲಿ ತಲೆಯನ್ನು ಹಾಕಿ ಮಲಗಿಕೊಂಡಿರುತ್ತಾರೋ ಅಂತಹವರ ತಲೆಯನ್ನು ತಕ್ಷಣವೇ ತೆಗೆದುಕೊಂಡು ಬನ್ನಿ ಎಂದು ನಂದಿಗೆ ಆಜ್ಞೆ ಮಾಡುತ್ತಾರೆ. ಆಗ ಎಲ್ಲಿ ಹುಡುಕಿದರೂ ಯಾರೂ ಕೂಡ ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಿಕೊಂಡಿರುವುದು ಕಾಣುವುದಿಲ್ಲ. ಕೊನೆಗೆ ಒಂದು ಆನೆ ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಮಲಗಿಕೊಂಡಿರುವುದು ಕಂಡುಬರುತ್ತದೆ. ಆಗ ಆ ಆನೆಯ ತಲೆಯನ್ನು ಕತ್ತರಿಸಿಕೊಂಡು ಶಿವನ ಹತ್ತಿರ ತೆಗೆದುಕೊಂಡು ಬರುತ್ತಾರೆ. ಶಿವನ ಮುಂದಿಟ್ಟು, ಪ್ರಭು, ನೀವು ಹೇಳಿದ ಹಾಗೆ ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿ ಈ ಆನೆ ಮಾತ್ರ ಮಲಗಿಕೊಂಡಿತ್ತು. ಆದ್ದರಿಂದ ನಾವು ಈ ಆನೆಯ ತಲೆಯನ್ನೇ ತಂದಿದ್ದೇವೆ ಎಂದು ಹೇಳುತ್ತಾರೆ. ಆಗ ಬೇರೆ ದಾರಿ ಕಾಣದೆ ಮಹಾದೇವನು ಆನೆಯ ತಲೆಯನ್ನೇ ಗಣೇಶನಿಗೆ ಇಟ್ಟು ತನ್ನ ಶಕ್ತಿಯಿಂದ ಆನೆಯ ತಲೆಯನ್ನು ಗಣೇಶನಿಗೆ ಜೋಡಿಸಿ ಮತ್ತೊಮ್ಮೆ ಜೀವವನ್ನು ಕೊಡುತ್ತಾರೆ. ಆಗ ಪಾರ್ವತಿ ದೇವಿಯು, ಪ್ರಭು, ಗಣೇಶನಿಗೆ ಆನೆಯ ತಲೆ ಇರುವುದರಿಂದ ಎಲ್ಲರೂ ಇವನನ್ನು ಅಪಹಾಸ್ಯ ಮಾಡುತ್ತಾರಲ್ಲ ಎಂದು ಹೇಳಿದಾಗ ಮಹಾದೇವನು ಮುಂದೆ ಬಂದು, ಇಲ್ಲ ದೇವಿ, ಹಾಗೇನಿಲ್ಲ. ಇಂದಿನಿಂದ ಯಾವುದೇ ಶುಭ ಕಾರ್ಯಗಳು ನಡೆಯುವುದಕ್ಕಿಂತ ಮುಂಚೆ ವಿಘ್ನೇಶನನ್ನು ಪೂಜಿಸಲಾಗುತ್ತದೆ. ಯಾರು ಗಣೇಶನನ್ನು ಮೊದಲೇ ಪೂಜಿಸುತ್ತಾರೋ ಅವರು ಮಾಡುವ ಕಾರ್ಯದಲ್ಲಿ ಅವರ ಎಲ್ಲ ವಿಘ್ನಗಳು ನಾಶವಾಗುತ್ತದೆ ಎಂದು ವರವನ್ನು ನೀಡುತ್ತಾರೆ. ಈ ರೀತಿಯಾಗಿ ಗಣೇಶನಿಗೆ ಆನೆಯ ತಲೆಯನ್ನು ಇಡಲಾಯಿತು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.